ನಿಸರ್ಗ, ರೆಡಿನಾ?
ಆ ರೀ, ಒಂದ್ ಐದ್ ನಿಮಿಷ.
ಇನ್ನ ಎಷ್ಟೊತ್ತು ತಗೋತೀಯ ನೀನು? ಹಾ, ಬೇಗ ರೆಡಿಯಾಗಿ ಬರೋದಲ್ವಾ? ಮತ್ತೆ ಲೇಟ್ ಆಗುತ್ತೆ, ಇನ್ನ ಸೈಟ್ ಸೀಯಿಂಗ್ ಬೇರೆ ಹೋಗ್ಬೇಕು, ಇನ್ನ ಟಿಫನ್ ಮಾಡ್ಬೇಕು. ಎಷ್ಟು ಲೇಟ್ ಮಾಡ್ತೀನಿ ನಿಸರ್ಗ?
ಅಬ್ಬಬ್ಬಾ, ನಾನ್ ರೆಡಿ, ಹೋಗಿ ಬೇಗ ರೆಡಿ ಆಗೋಗ್ರಿ.
ನೋಡು, ಸೀರೆ ಹಾಕೊಳೋದಲ್ವಾ? ಡ್ರೆಸ್ ಹಾಕೊಂಡಿದ್ಯಾ?
ಏನ್ರಿ, ಇಲ್ಲಿ ಸೀರೆ ಹಾಕೊಳೋದಕ್ಕಾಗುತ್ತಾ?
ಏಕೆ, ಯಾಕಾಗಲ್ಲ?
ಇಲ್ಲೆಲ್ಲ ಓಡಾಡೋದು ಅದು ಇದು ಎಲ್ಲ ಇರುತ್ತಲ್ಲ, ಮತ್ತೆ ಸೀರೆ ಹಾಕೊಂಡು ಕಂಫರ್ಟಬಲ್ ಇರಲ್ಲ ರೀ, ತುಂಬಾ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ ನನ್ಗೆ.
ನಂಗೆ ನೀನು ಡ್ರೆಸ್ ಹಾಕೊಳೋದಕ್ಕಿಂತ ಸೀರೆಯಲ್ಲಿ ಚೆನ್ನಾಗಿ ಕಾಣಿಸ್ತೀಯ.
ಆದ್ರೂ ಇವಾಗ ಬೇಡ ರೀ.
ಹ್ಮ್ ಹ್ಮ್ ನನಗೆ ಬೇಕು, ಹೋಗು ಸೀರೆ ಹಾಕೊಂಡು ಹೋಗು. ನನ್ ಮುದ್ದು ಅಲ್ವಾ? ಹ್ಮ್ ನಿಜವಾಗ್ಲು ಸೀರೆಯಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತೀಯ ಗೊತ್ತಾ? ಹಂಗೆ ಕಚ್ಕೊಂಡು ತಿನ್ಬಿಡೋಣ ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸ್ತೀಯ ನೀನು.
ಓಹೋ, ಇಲ್ಲಿ ತಿನ್ನಕ್ಕ ಬಂದಿರೋದು ನೀವು? ಹ್ಮ್.
ಹೌದಪ್ಪ, ಅದಕ್ಕೆ ಬಂದಿರೋದು. ಮತ್ತೆ ಇನ್ನೇನಕ್ಕೆ ಬಂದಿರೋದು?
ಸುಮ್ನೆ ಆರಾಮಾಗಿ ಸುತ್ತಾಡೋಣ ಅಂತ.
<laughs> ಅಯ್ಯೋ ದಡ್ಡಿ ದಡ್ಡಿ. ಹ್ಮ್ ಸುತ್ತಾಡ್ಬೇಕು ಅಂದ್ರೆ ನೀನು ಊರಲ್ಲಿ ನಮ್ಮೂರಲ್ಲಿ ಸುತ್ತಾಡ್ಬೋದಾಗಿತ್ತಲ್ವಾ?
ಹೋಗ್ರಿ, ಏನೇನೋ ಹೇಳ್ತೀರಾ ನೀವು.
ಅದು ಹಂಗಲ್ಲ ಬಂಗಾರಿ. ಹ್ಮ್ ಸೀರೆ ಹಾಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತೀಯ ಗೊತ್ತಾ? ಹಂಗೇ ನಿನ್ನ.
ಸಾಕು ಸಾಕು ಸಾಕು, ಇನ್ ಮುಂದಕ್ಕೆ ಏನು ಹೇಳ್ಬೇಡಿ ಪ್ಲೀಸ್, ನನಗೆ ಬಲವಂತ ಮಾಡಬೇಡಿ. ಯಾಕ್ರಿ? ಹ್ಮ್ ಯಾಕೆ ಇಷ್ಟಟ ಮಾಡ್ತೀರಿ ನೀವು?
ಸರಿ ಬಿಡಮ್ಮ, ಆಯ್ತು.
ಸಾರಿ ರೀ. ಹ್ಮ್ ಸರಿ ಆಯ್ತು ಬಿಡಿ, ಲೇಟ್ ಆದ್ರೂ ಪರವಾಗಿಲ್ಲ, ಸೀರೆನೇ ಹಾಕೊಂಡ್ಬರ್ತೀನಿ.
ಬೇಡ ಬಿಡು, ಏನು ಬೇಡ, ನೀನ್ ಹಿಂಗೆ ಚೆನ್ನಾಗಿ ಕಾಣಿಸ್ತೀಯ. ನಾನು ಹೋಗಿ ಬೇಗ ಫ್ರೆಶ್ ಅಪ್ ಆಗಿ ಬರ್ತೀನಿ, ಕೆಳಗಡೆ ಹೋಗೋಣ.
ರೀ.
ಏನು?
ಬೇಜಾರಾಯ್ತಾ?
ಇಲ್ಲ, ತುಂಬಾ ಖುಷಿಯಾಗಿದ್ದೀನಿ.
ಮತ್ತೆ ನನ್ನ ಮೇಲೆ ಕೋಪನ ನಿಮ್ಗೆ?
ಇಲ್ಲಮ್ಮ, ತುಂಬಾ ಖುಷಿಯಾಗಿದ್ದೀನಿ ಅಂತ ಹೇಳಿದ್ನಲ್ಲ, ನನ್ಗೆ ಯಾಕೆ ನಿನ್ ಮೇಲೆ ಕೋಪ?
ಮತ್ತೆ ಸೀರೆನೇ ಹಾಕೋತೀನಿ ಬಿಡಿ, ನೀವ್ ಯಾಕೆ ಅಷ್ಟು ಬೇಜಾರ್ ಮಾಡ್ಕೋತೀರಾ?
ಏನ್ ಬೇಡ, ಲೇಟ್ ಆಗುತ್ತೆ, ನೀನ್ ಹಿಂಗೆ ಚೆನ್ನಾಗಿದೆಯಾ ಬಿಡು.
ಅಬ್ಬಬ್ಬಬ್ಬ, ಉರಿ ಮುತ್ತಿನ ಸಿದ್ದಣ್ಣ ಎಷ್ಟು ಬೇಗ ಬೇಜಾರ್ ಮಾಡ್ಕೋತಾರೆ. ಇಲ್ಲೆಲ್ಲ ಸೀರೆ ಉಟ್ಕೊಂಡು ಹೆಂಗ್ ಓಡಾಡೋದು? ಹೋಗಪ್ಪ. ಸರಿ ಬಿಡಿ, ನಿಮ್ಮ ಆಸೆ ಯಾಕೆ ಬೇಡ ಅಲ್ಲೇ ನಾನು. ವಾವ್, ಎಷ್ಟು ಚೆನ್ನಾಗೈತೆ ವ್ಯೂ, ಮಸ್ತ್ ಐತೆ.
ನಿಸರ್ಗ, ಎಲ್ಲೋದೆ ನೀನು? ಬಾ ಬೇಗ ಹೋಗೋಣ, ಟೈಮ್ ಆಗುತ್ತೆ.
ಟನ್ ಟಡಾನ್.
Wow, that's my girl. ನೋಡು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೀಯಾ ಹಂಗೆ.
ಹ್ಮ್ ಹ್ಮ್ ಸಾಕು ಸಾಕು, ಬನ್ನಿ ಹೋಗೋಣ, ಮತ್ತೆ ಟೈಮ್ ಆಗುತ್ತೆ.
ಹ್ಮ್ ಹೋಗೋಣ ಇರು. ಅಲ್ಲ, ಇಷ್ಟು ಚೆನ್ನಾಗಿ ರೆಡಿ ಆಗಿದ್ಯಾ, ಕಣ್ ತುಂಬ್ಕೊಳೋದಕ್ಕೆ ಬಿಡು ನಿಸರ್ಗ.
ನೋಡಿ, ಅದೇ ಗೋಳು, ಅದಕ್ಕೆ ಹೇಳೋದು ನಾನು ರೆಡಿ ಆಗಲ್ಲ ಅಂತ.
ಏ ದಡ್ಡಿ, ಅಲ್ಲ ನಾವು ಬಂದಿರೋದೇನಕ್ಕೆ? ಇದೇ ತರ ನಮ್ಮ ಪ್ರೈವಸಿನ ಎಂಜಾಯ್ ಮಾಡೋದಕ್ಕೆ ತಾನೇ. ಮತ್ತೆ ನಮ್ಗೆ ಇಷ್ಟ ಬಂದಂಗೆ ಇರ್ಬೇಕು ಇಲ್ಲಿ. ಮತ್ತೆ ಮನೇಲಿ ಇಲ್ಲ ಹಿಂಗೆಲ್ಲ ಇರೋಕ್ಕಾಗುತ್ತಾ? ಯಾವ ಸೈಡ್ ಸೀಯಿಂಗು ಬೇಡ. ಹ್ಮ್ ನಿಸರ್ಗ, ಇಲ್ಲೇ ಇದ್ ಬಿಡೋಣ ಪ್ಲೀಸ್.
ನೋಡಿ ನೋಡಿ, ಮತ್ತೆ ಹ್ಮ್, ಮತ್ತೆ ಪ್ಲೇಟ್ ಚೇಂಜ್ ಮಾಡ್ತೀರಾ ನೀವು? ಅಲ್ಲ, ನೀವು ಹೊರಗಡೆ ಸುತ್ತಾಡೋದಕ್ಕೆ ತಾನೇ ನನ್ನ ಸೀರೆ ಹಾಕು ಸೀರೆ ಹಾಕು ಅಂತ ಗಲಾಟೆ ಮಾಡಿದ್ದು, ಮತ್ತೆ ಇವಾಗ ನೋಡಿದ್ರೆ.
ಆಯ್ತು ಬಿಡು. ಹ್ಮ್ ನೀನ್ ಈ ತರ ನೋಡ್ತಾ ಇದ್ರೆ ನಾನು ಎಲ್ಲಿ ಹೊರಗಡೆ ಸುತ್ತಾಡೋದಕ್ಕೆ ಮನ್ಸಾಗುತ್ತೆ ಹೇಳು?
ಸರಿ ಬಿಡಿ, ಹೋಗೋದಿಲ್ಲ ತಾನೇ, ಹೊರಗಡೆ ಸುತ್ತಾಡೋದಿಲ್ಲ ತಾನೇ. ಮತ್ತೆ ಡ್ರೆಸ್ ಚೇಂಜ್ ಮಾಡ್ತೀನಿ, ಮತ್ತೆ ಸೀರೆ ಬಿಚ್ಚ ನಾರ್ಮಲ್ ಡ್ರೆಸ್ ಹಾಕೋತೀನಿ.
ಏನೇ ನೀನು ಇಷ್ಟು ಸತಾಯಿಸ್ತೀಯ? ಹ್ಮ್ ನೀನ್ ನೋಡಕ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೀಯ ಅಂತ ಒಂದ್ ಮಾತು ಕಾಂಪ್ಲಿಮೆಂಟ್ ಕೊಟ್ರು ಬೇಡ ಅಂತೀಯಲ್ಲ. ಹ್ಮ್ ಆಯ್ತು ಬಿಡು, ನನ್ ಮಾಮೂಲು ನಾನು ಕೊಟ್ಬಿಡು, ಹೋಗೋಣ.
ಹ್ಮ್ ಇದಕ್ಕೇನ್ ಕಮ್ಮಿ ಇಲ್ಲ ನೀವು.
ಅಲ್ಲ, ನನಗ್ ಮಾತ್ರನೇ ಹಿಂಗಿಲ್ಲ ಅನ್ಸೋದು, ನಿನ್ಗೆ ಅನ್ಸಲ್ವಾ?
ಅನ್ಸುತ್ತೆ, ಯಾಕೆ ಅನ್ಸಲ್ಲ?
ನಾನ್ ಮಾತ್ರ ನಿನಗೆ ಮೇಲ್ ಬಿದ್ದು ಬಿದ್ದು ಕೇಳ್ಬೇಕು, ನೀನ್ ಮಾತ್ರ ಯಾವ್ದಕ್ಕೂ ರಿಯಾಕ್ಟ್ ಮಾಡ್ಬೇಡ, ಆಯ್ತಾ?
ಸರಿ ಬಿಡಿ, ಇವಾಗ ಏನು ನಿಮ್ ಮಾಮೂಲಿ ತಾನೇ, ಕೊಡ್ತೀನಿ ಬಿಡಿ.
ಹ್ಮ್, ಹಂಗ್ ಬಾ ದಾರಿಗೆ.
ಹೋಗಪ್ಪ, ಎಷ್ಟೇ ಆದ್ರೂ ನಿಮ್ ಮಠನೇ ಸಾಧಿಸ್ತೀರಾ ನೀವು.
ನಾನು ಅದಕ್ಕೆ ಅಲ್ವಾ ಚಿನ್ನ ಇರೋದು. ಹ್ಮ್, ನಿನ್ ಮೇಲೆ ಅಲ್ದಿದ್ರೆ ಇನ್ಯಾರ ಮೇಲೆ ಆಟ ಸಾಧಿಸ್ಲಿ ಹೇಳೋ ನಾನು? ಕೋಪನಾ?
ಛೆ ಛೆ, ಹಾಗೇನಿಲ್ಲಪ್ಪ. ವಾವ್, ಬಾ, ಎಷ್ಟು ಚೆನ್ನಾಗಿದೆ. ಹಿಂಗೆ ನೋಡ್ತಾ ಇದ್ರೆ ನೋಡ್ತಾನೆ ಇರೋಣ ಅನಿಸ್ತಾ ಇದೆ ಸಿದ್ಧಾರ್ಥ್, ನಿಜವಾಗ್ಲು. Thank you, thank you Siddharth, ತುಂಬಾ ಖುಷಿ ಆಗ್ತಿದೆ. ಓ ಮೈ ಗಾಡ್.
<laughs> ಇಷ್ಟಕ್ಕೆ ಹಿಂಗಂದ್ರೆ ಹೆಂಗ್ ಹೇಳೋ ನೀನು? ಹ್ಮ್, ಇನ್ನ ನೋಡೋದು ಎಷ್ಟೈತಿ ಗೊತ್ತಾ? ಇನ್ನ ಬೇರೆ ಕಡೆ ರೂಮ್ ಕೂಡ ಬುಕ್ ಮಾಡಿದ್ದೀನಿ ನಾನು.
ಏನು ಬೇರೆ ಕಡೆನಾ? ಯಾಕೆ, ನಾವಿಲ್ಲಿ ಇದೀವಲ್ಲ ಆಲ್ರೆಡಿ.
ಹ್ಮ್, ಇಲ್ಲಿ ಆಲ್ರೆಡಿ ಒಂದ್ ರೂಮಲ್ಲಿ ಸ್ಟೇ ಮಾಡಿದ್ವಿ, ಆದ್ರೆ ಅದು ಒಂಥರ ಬೇರೆನೇ ಜಾಗ ಬಿಡು. ಅಂದ್ರೆ ಒಂಥರ ಕಾಟೇಜ್ ಸಿಸ್ಟಮ್, ಅದು ಮಸ್ತ್ ಇರುತ್ತೆ ಅಲ್ವಾ, ಇನ್ನೂ ಎಷ್ಟು ಚೆನ್ನಾಗಿರುತ್ತೆ ಅಂತ.
ಮತ್ತೆ ನೀವು ಮೊದ್ಲು ಬಂದಿದ್ರ ಇಲ್ಲಿಗೆ?
ಏ ಇಲ್ಲಪ್ಪ. ಹ್ಮ್, ಇಲ್ಲಿಗೆ ಯಾರು ಬರ್ತಾರೆ? ಹ್ಮ್, ಮದ್ವೆ ಆಗಿರೋ ಕಪಲ್ಸ್ ಮಾತ್ರ ಬರ್ತಾರೆ.
ಹ್ಮ್, ಹಾಗೇನಿಲ್ಲ, ಯಾರಾದ್ರೂ ಬರ್ಬೋದು.
ಯಾರಾದ್ರೂ ಬರ್ಬೋದು, ಆದ್ರೆ ಇದು ಕಪಲ್ಸ್ಗೆ ಸ್ಪೆಷಲ್.
ಹ್ಮ್, ಸರಿ ಬಿಡಿ.
<laughs> ಏನ್ ಬಿಡೋದು, ಬಿಡೋ ಮಾತೇ ಇಲ್ಲ.
ಅಲ್ಲ, ಯಾರಾದ್ರೂ ನೋಡ್ತಾರೆ ಬಿಡ್ರಿ ನೀವು.
ಅಯ್ಯೋ ನನ್ ಬಂಗಾರಿ, ಯಾರಾದ್ರೂ ಏನು ನೋಡ್ತಾರೆ? ಹ್ಮ್, ಇಲ್ಲಿ ಬರೋರೆಲ್ಲ ಇದೇ ತರಾನೇ ಇರ್ತಾರೆ ಜೊತೆ ಜೊತೆಯಾಗಿ. ನಿಸರ್ಗ, ಚಳಿ ಆಗ್ತಾ ಇದೆಯಾ ನಿನ್ಗೆ?
ಹ್ಞೂ ರೀ, ತುಂಬಾನೇ ಚಳಿ ಆಗ್ತಾ ಇದೆ.
ಸರಿ ಬಾ, ಸಾಕು, ತುಂಬಾ ಹೊತ್ತಿರೋದ್ ಬೇಡ, ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬರೋಣ.
ಆ, ಮತ್ತೆ ಡ್ರೆಸ್ ಚೇಂಜಾ? ಅಪ್ಪ, ನನ್ ಕೈಲಿ ಆಗಲ್ಲ ರೀ. ನೀವೇನ್ರಿ ಇಷ್ಟು ಇದ್ ಮಾಡ್ತೀರಾ?
ಶುದ್ಧ ಸೋಂಬೇರಿ ಕಣೆ ನೀನು. ಹ್ಮ್, ಅಲ್ಲ ಇಷ್ಟೊಂದು ಮಂಜು ಬೀಳ್ತಾ ಇದೆ, ನಾನ್ ಸುಮ್ನೆ ನೋಡೋಣ ಅಂತ ಹೊರಗಡೆ ಕರ್ಕೊಂಡ್ ಬಂದಿದ್ದು. ಬಾ, ಸ್ವೆಟರ್ ಅದು ಹಾಕೊಂಡ್ ಬರೋಣ, ಆಮೇಲೆ ಸುತ್ತಾಡೋಣ ಇಲ್ಲೆಲ್ಲ.
ಓ, ಸ್ವೆಟರ್ ಅದಾ? ಓಕೆ ಓಕೆ. ಹ್ಮ್, ಅದೆಲ್ಲ ಬೇಕಾದ್ರೆ ಹಾಕೋತೀನಿ, ಮತ್ತೆ ಡ್ರೆಸ್ ಚೇಂಜ್ ಮಾಡೋ ಅಂದ್ರೆ ನನ್ನ ಕೈಲಿ ಆಗೋದಿಲ್ಲ.
ಆಯ್ತು ಕಣೆ ನನ್ ಚಿನ್ನ. ಹ್ಮ್, ಎಷ್ಟು ಸೋಂಬೇರಿ ನೀನು.
ನಾನೇನ್ ಸೋಂಬೇರಿ ಅಲ್ಲ.
ಹ್ಮ್, ಗೊತ್ತಾಗ್ತಾ ಇದೆಯಲ್ವಾ ಸೋಂಬೇರಿನಾ ಅಲ್ವಾ ಅಂತ. ಒಂದು ಡ್ರೆಸ್ ಚೇಂಜ್ ಮಾಡೋದಕ್ಕೆ ಎಷ್ಟು ಮಾತಾಡ್ತೀಯ ನೋಡ್ ನೀನು. ಏನಿಲ್ಲ, ಹೋಗೋದು, ಸ್ವೆಟರ್ ಹಾಕೊಳೋದು, ಬರೋದು. ಹ್ಮ್, ಸ್ವೆಟರು, ಟೋಪಿ, ಸಾಕ್ಸ್ ಎಲ್ಲ ನೀಟಾಗಿ ಹಾಕೋ, ಗ್ಲೌಸು ಎಲ್ಲ ತಂದಿದೀವಲ್ಲ. ಹ್ಮ್, ಯಾವ್ದು ಬಿಡಬೇಡ. ಮತ್ತೆ ಫುಲ್ ಕವರ್ ಆಗಿರ್ಬೇಕು ಬಾಡಿ. ಮತ್ತೆ ಚಳಿ ಜಾಸ್ತಿ ಆಗಿ ನಿಂಗೆ ಏನಾದ್ರು ಜ್ವರ ಏನಾದ್ರು ಬಂತು ಅನ್ಕೋ, ಅಷ್ಟೇ ಕತೆ, ಇಲ್ಲಿ ಬಂದಿದ್ದೆಲ್ಲ ವೇಸ್ಟ್ ಆಗುತ್ತೆ.
ಸರಿ ರೀ, ಹಾಗೇನ್ ಆಗಲ್ಲ ಬಿಡಿ. ಹ್ಮ್, ನನಗೇನ್ ಜ್ವರ ಬರುತ್ತೆ. ಹ್ಮ್, ನೀವು ಎಲ್ಲ ಹಾಕೊಳ್ಳಿ.
ಹ್ಮ್, ಸರಿ ಸರಿ, ಬಾ ಬೇಗ.
<laughs> ತುಂಬಾ ಇದ್ದೀರಪ್ಪ ನೀವು.
ಹ್ಮ್, ಇದ್ದೀನಿ, ಯಾಕಿಲ್ಲ. ಹ್ಮ್, ಇಷ್ಟಕ್ಕೆ ಆಗೋಯ್ತಾ? ಮತ್ತೆ ನಾವ್ ಇಲ್ಲಿಂದ ಹೋದ್ಮೇಲೆ ಇನ್ನೊಂದ್ ಮೂರ್ ತಿಂಗಳಷ್ಟೊತ್ತಿಗೆ ನೀನು.
ಹೇ, ಛೀ, ಹೋಗಿಪ್ಪ, ತುಂಬಾ ಪೋಲಿ ಮಾತಾಡ್ತೀರಾ ನೀವು.
ಹ್ಮ್, ಇದೇನ್ ಪೋಲಿ ಮಾತಲ್ಲ ಬಿಡು. ಹ್ಮ್,
ಪೋಲಿ ಮಾತೆ ಅದು.
ಏನ್ ಪೋಲಿ ಮಾತು? ಅಲ್ಲಿ ಇವಾಗ ನಾನೇನ್ ಹೇಳ್ದೆ? ಮೂರ್ ತಿಂಗಳಿಗೆ ಅಂದೆ.
ಹ್ಮ್, ಏನು ಏನ್ ಮೂರ್ ತಿಂಗಳಿಗೆ?
ನೀನ್ ತಾನೇ ಹೇಳಿದ್ದು ಪೋಲಿ ಮಾತು ಅಂತ. ಅದ್ ಹೆಂಗ್ ಅದ್ ಹೆಂಗ್ ಪೋಲಿ ಮಾತಾಗುತ್ತೆ ಹೇಳು? ಏನ್ ಮೂರ್ ತಿಂಗಳಿಗೆ ನೀನೇನ್ ಅರ್ಥ ಮಾಡ್ಕೊಂಡೆ?
ರೀ, ತುಂಬಾ ಹತ್ರ ಬರ್ತಾ ಇದ್ದೀರಾ.
ಹ್ಮ್, ಹತ್ರನೂ ಬರ್ತೀನಿ, ಇಟ್ಕೊಂಡು ಇಟ್ಕೊಂತೀನಿ. ಏನ್ ಇವಾಗ?
ಅಬ್ಬಬ್ಬಾ, ನಿಮ್ಮ ಹತ್ರ ಮಾತಾಡಿ ಗೆಲ್ಲೋದಕ್ಕಾಗೋದಿಲ್ಲ.
ನಾನಿಷ್ಟ್ ಮಾತಾಡ್ತಾನೆ ಇರ್ಲಿಲ್ಲ, ಎಲ್ಲ ನಿನ್ನಿಂದಾನೆ.
ಹೌದೌದು, ಏನ್ ಮಾತೇ ಆಡ್ತಾ ಇರ್ಲಿಲ್ಲ ನೀವು.
ಏಕೆ ನಿನಗ್ ಗೊತ್ತಿಲ್ವಾ? ಹ್ಮ್, ನಾನ್ ಚಿಕ್ಕವನಿದ್ದಾಗ ಇಷ್ಟ್ ಮಾತಾಡ್ತಾ ಇದ್ದೆ ಅಂತ. ಅಲ್ಲ, ಖುದ್ದು ನೀನೇ ನೋಡಿದ್ದೆ ತಾನೇ ನಾನು ಯಾವ ತರ ಇರ್ತಿದ್ದೆ ಅಂತ. <laughs> ನಾನು ಮಾತಿನ ಮಲ್ಲ ನೀನ. ಹ್ಮ್, ಎಷ್ಟು ಮಾತಾಡ್ತಿದ್ದೆ ನೀನು. ನಿಸರ್ಗ, ಯಾಕೆ ಏನಾಯ್ತು? ಒಂಥರ ಸಪ್ಪಗ ಹೋದೆ ನಿಸರ್ಗ.
ಆ ಏನಿಲ್ಲ ರೀ, ನಾನು ಯಾಕೆ ಸಪ್ಪಗಾಗ್ತೀನಿ?
ಅಲ್ಲ, ನಾನು ಗಮನಿಸ್ತಾನೆ ಇದ್ದೀನಿ ಕಣೆ. ಏನಾದ್ರೂ ನಾವು ಚಿಕ್ಕವರಿದ್ದಾಗ ಅಂತ ಆ ಥರ ಏನಾದ್ರೂ ನಾನು ಮಾತಾಡಕ್ ಹೋದ್ರೆ ಸಾಕು, ಒಂಥರ ಆಗೋಗ್ತೀಯಲ್ವಾ? ಏನಾಯ್ತು?
ಅದಾ, ಏನಿಲ್ಲ ಬಿಡಿ.
ನಿಜ ಏನಿಲ್ಲ?
ಏನಿಲ್ಲ.
ಯಾಕೆ ಬಂಗಾರಿ ಒಂಥರ ಆಗೋದೆ? ನನ್ನ ಹತ್ರನೂ ಹೇಳಲ್ವಾ?
ಅದು ಎಷ್ಟಾದ್ರೂ ಅನ್ಕೊಂಡ್ರು ನಿಮ್ಮ ಹತ್ರ ನಾನು ಯಾಕೆ ಈ ತರ ಮುಂದುವರಿಯಕ್ಕೆ ಆಗ್ತಾ ಇಲ್ವಲ್ಲ? ದಯವಿಟ್ಟು ಕ್ಷಮಿಸಿ ಸಿದ್ಧಾರ್ಥ್, ನಾನು ನಿಮ್ಮ ಚಿಕ್ಕ ವಯಸ್ಸಿನ ನಿಸರ್ಗ ಅಲ್ಲ. ಅಲ್ಲ, ಈ ಮಾತು ನಾನು ಅಲ್ಲ, ಈ ವಿಚಾರ ನಾನು ನಿಮ್ಗೆ ಇಲ್ಲಿಂದ ಹೋಗೋಕ್ ಮುಂಚೆ ಹೇಳ್ಬಿಡ್ತೀನಿ.
Hello madam.
ಹ, ಅದು ರೀ, ನನಗೆ ತುಂಬಾ ಚಳಿ ಆಗ್ತಿದೆ ರೀ, ಬನ್ನಿ ಸ್ವೆಟರ್ ಹಾಕೊಂಡು ಬರೋಣ.
ಅಷ್ಟೇನಾ? ಇದೇ ಚಳಿಯಲ್ಲಿ?
ರೀ ಪ್ಲೀಸ್, ಇವಾಗೂ ನಿಮ್ಗೆ ಆಟನಾ?
ಹಾ, ಮತ್ತೆ ಆಟ ಆಡೋದಕ್ಕೆ ಅಲ್ವಾ ಇಲ್ಲಿವರೆಗೂ ಬಂದಿರೋದು.
ಅಬ್ಬಬ್ಬಾ, ಎಷ್ಟು ಪೋಲಿ ಮಾತಾಡ್ತೀರಾ ನೀವು. ಬನ್ನಿಪ್ಪ.
<laughs> ಏನು ನಿಸರ್ಗ ನೀನು ಹ್ಮ್? ಇದನ್ನೆಲ್ಲ ಪೋಲಿ ಮಾತು ಅಂತೀಯ. ಸರಿ ಬಿಡಮ್ಮ, ಆಯ್ತು.